Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸುವಂತೆ ಕೋರಿ ಕವಿಗಳಿಗೆ ಹೇಗೆ ಪತ್ರವನ್ನು ಬರಿಬೇಕು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ವ್ಯವಹಾರಿಕ ಪತ್ರವಾಗಿದೆ. ಹಾಗಾಗಿ ಮೊದಲು ನಾವು ಈ ಭಾಗದಲ್ಲಿ ಯಾರು ಪತ್ರವನ್ನು ಬರಿತಾ ಇರ್ತಾರಲ್ವ, ಅವರ ವಿಳಾಸವನ್ನು ಬರಿಬೇಕಾಗುತ್ತೆ. ನೋಡಿ, ಇವರಿಂದ ಈ ಪತ್ರವನ್ನು ಬರೀತಕ್ಕಂಥವರು ಪ್ರಾಂಶುಪಾಲರು. ಹಾಗಾಗಿ ನೋಡಿ, ಪ್ರಾಂಶುಪಾಲರು, ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ, ನಿಟುವಳ್ಳಿ, ದಾವಣಗೆರೆ. ನಿಮ್ಮ ವಿಳಾಸವನ್ನು ನೀವು ಬರಿಬೇಕಾಗುತ್ತೆ. ನಂತರ ಈ ಭಾಗದಲ್ಲಿ ದಿನಾಂಕವನ್ನು ಬರಿಬೇಕಾಗುತ್ತೆ. ಯಾವ ದಿನಾಂಕದಂದು ನೀವು ಈ ಪತ್ರವನ್ನು ಬರಿತಾ ಇರ್ತೀರಲ್ವ, ಆ ದಿನಾಂಕವನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. ನಂತರ ಇವರಿಂದ ಆ ವಿಳಾಸವನ್ನು ಬರೆದ ನಂತರ ಯಾರಿಗೆ ಪತ್ರವನ್ನು ಬರಿತಾ ಇರ್ತೀರಲ್ವ, ಅವರ ವಿಳಾಸವನ್ನು ಈ ಭಾಗದಲ್ಲಿ ಬರಿಬೇಕಾಗುತ್ತೆ. ಈ ಪತ್ರವನ್ನು ಬರಿತಾ ಇರೋದು ದು ಸರಸ್ವತಿ ಎಂಬ ಕವಯಿತ್ರಿಗೆ. ಹಾಗಾಗಿ ನೋಡಿ, ಅವರ ಹೆಸರನ್ನು ಮೊದಲು ನಮೂದಿಸಿ ನಂತರ ನಿಟುವಳ್ಳಿ, ದಾವಣಗೆರೆ ಈ ರೀತಿ ಅವರ ವಿಳಾಸವನ್ನು ಬರಿಬೇಕಾಗುತ್ತೆ. ಇದು ವ್ಯವಹಾರಿಕ ಪತ್ರ ಆಗಿರೋದ್ರಿಂದ ನಾವು ಮಾನ್ಯರೇ ಅಂತ ಗೌರವವನ್ನು ಸೂಚಿಸಬೇಕು. ನಂತರ ವಿಷಯ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸುವಂತೆ ಕೋರಿ. ನಂತರ ವಿವರಣೆ ಮಾಡಬೇಕು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಯಪಡಿಸುವುದೇನೆಂದರೆ, ದಿನಾಂಕ 1-11-2023ರಂದು ನಮ್ಮ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಪರವಾಗಿ ಕತೆ ಕವನ ಹಬ್ಬ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕನ್ನಡ ಕತೆ ಕವನಗಳ ಕುರಿತು ಮಾಹಿತಿ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಾವು ಈ ಕಾರ್ಯಕ್ರಮಕ್ಕೆ ಬರುವಿರೆಂದು ನಿರೀಕ್ಷಿಸುತ್ತೇವೆ. ಈ ರೀತಿಯಲ್ಲಿ ಬರಿಬೇಕಾಗುತ್ತೆ. ನಂತರ ಧನ್ಯವಾದಗಳೊಂದಿಗೆ ಅಂತ ಬರೆದ್ಬಿಟ್ಟು ನಂತರ ಇಂತಿ ನಿಮ್ಮ ವಿಶ್ವಾಸಿ, ಇಲ್ಲಿ ಪ್ರಾಂಶುಪಾಲರ ಸಹಿಯನ್ನು ಹಾಕಬೇಕಾಗುತ್ತೆ. ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರು. ಈ ರೀತಿಯಲ್ಲಿ ಸುಲಭವಾಗಿ ಪತ್ರವನ್ನು ಬರೆಯೋದನ್ನು ಕಲಿಬಹುದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.